Hello.
ನಮಸ್ತೆ Karunadu, welcome to my channel. ಇದು ನಮ್ಮ ಟ್ರಿಪ್ನ ಆರನೇ ವ್ಲಾಗ್, ಡೇ ಟು. ನಾವೀಗ ಬ್ರೇಕ್ಫಾಸ್ಟಿಗೆ ಬಂದಿದ್ದೀವಿ.
Hello. What's for breakfast today? Enough, enough.
ನನ್ನ ಮಗನ ನೋಡಿ, ಜಾತ್ರೆಲಿ ಕಡಲೆಪುರಿ ತಿನ್ಕೊಂಡು ಬರ್ತಿರೋ ಹಾಗೆ ಅವನದೇ ಲೋಕದಲ್ಲಿ ಬರ್ತಾ ಇದ್ದಾನೆ.
ಅದು ಎಲ್ಲೆಲ್ಲಿ ಕಡಿಮೆ ಮಾಡ್ಬೋದು ಚೆಕ್ ಮಾಡ್ತಾಯಿದ್ರು. ಅದೇನಾದ್ರು ಇದ್ದರೆ ನಮಗೆ ಸಜೆಸ್ಟ್ ಮಾಡ್ತಾರೆ.
Hey, Appu.
ಇನ್ನೂ ಕಡಿಮೆ ಮಾಡ್ಬೋದು ಅನಿಸುತ್ತೆ ನಿಮಗೆ.
ತಿಂಡಿ ಮುಗಿಸ್ಕೊಂಡು ನಾವು ಹೋಗಿದ್ದು ಸ್ಪಾಗೆ. ತಾಜಲ್ಲಿ, ಅದು Kerala ದಲ್ಲಿ ಆಯುರ್ವೇದಿಕ್ ಮಸಾಜ್ ಮಾಡಿಸ್ಕೊಂಡ್ರೆ ಫಿಸಿಕಲಿ, ಮೆಂಟಲಿ ಒಂದು ಒಳ್ಳೆ ಸ್ಟ್ರೆಸ್ ಬಸ್ಟರ್ ಥರ ಇರುತ್ತೆ. ಮೂರು ಗಂಟೆಗೆ ಅಪಾಯಿಂಟ್ಮೆಂಟ್ ಬುಕ್ ಮಾಡಿ, ಸರಿ ಇನ್ನೂ ಎರಡು ಅವರ್ ಟೈಮ್ ಇದೆಯಲ್ಲ, ಹಾಗೆ ರೆಸಾರ್ಟೆಲ್ಲ ಒಂದು ಸುತ್ತು ಹಾಕೋಣ ಅಂತ ಹೋಗ್ತಾ ಇದ್ದೀವಿ. ಸ್ಪಾಯಿಂದ ಹೊರಗಡೆ ಹೋಗ್ತಿದ್ದ ನಮ್ಮನ್ನು ಸ್ಟಾಫ್ ಓಡ್ ಬಂದು ಕರೆದು, ಸರ್ ಹರ್ಬಲ್ ಟೀ ತಗೊಳ್ಳಿ ಅಂತ ಹೇಳಿ ಪಾಟ್ನ ಕೊಟ್ಟು ಹೋದರು. ಬಿಸಿ ಬಿಸಿ ಹರ್ಬಲ್ ಟೀ, ನಿಜವಾಗ್ಲೂ ಆ ಕೋಲ್ಡ್ ವೆದರಲ್ಲಿ ಈ ಹರ್ಬಲ್ ಟೀ ಸಖತ್ತಾಗಿತ್ತು. ಹಾಗೆಯೇ ಮುಂದೆ ಬಂದ ನಾವು ಈ ಬ್ಯಾಕ್ ವಾಟರ್ ಮತ್ತು ಅದ್ರ ಮೇಲಿರೋ ಬ್ರಿಡ್ಜ್ನ ನೋಡಿ ನಿಜವಾಗ್ಲೂ ತುಂಬಾ ಖುಷಿಯಾಯಿತು. ಇದೇ ನದಿ, ಇದ್ರ ಹೆಸರು ಕಪಿಲ್ ನದಿ.
ಹಲೋ.
ಇದೇ ನದಿ ಬೀಚ್ನ ಹೋಗಿ ಸೇರ್ಕೊಳ್ಳೋದು. ನಮ್ಮ ರೂಮ್ ಹಿಂದೆ ಹರಿತಿತ್ತಲ್ಲ, ಅದು ಇದೇ ನದಿ. ಎಷ್ಟು ಚೆನ್ನಾಗಿರುವಂಥ ವಾತಾವರಣ ಅಲ್ವಾ?
ರೆಸಾರ್ಟ್ ಸುತ್ತ ವಾಕಿಂಗ್ ಟ್ರ್ಯಾಕ್ ಇದೆ. ಸೊ ಹಾಗೆ ವಾಕ್ ಮಾಡ್ತಾ ನಾವು ಮತ್ತೆ ಬೀಚ್ ಹತ್ರ ಬಂದ್ವಿ. ಸರಿ, ಆ್ಯನಿವರ್ಸರಿ ಇಬ್ಬರು ಒಟ್ಟಿಗೆ ಜೊತೆ ಸ್ವಲ್ಪ ಫೋಟೋಸ್ ತೊಗೊಳ್ಳೋಣ ಅಂತ ತಗೋತಾ ಇದ್ವಿ. ನಿಜವಾಗ್ಲೂ ಅಲ್ಲಿ ಕಳೆದಂಥ ಒಂದೊಂದು ಕ್ಷಣವೂ ಕೂಡ ತುಂಬಾ ಮೆಮೊರೇಬಲ್. ರೂಮಿಗೆ ಬರೋಷ್ಟರಲ್ಲಿ ಒಂದು ಮುಕ್ಕಾಲಾಗಿತ್ತು. ಸರಿ ಅಂತೇಳಿ ಊಟ ಆರ್ಡ್ರ್ ಮಾಡಿದ್ವಿ. ಹೀಗೆ ನಮ್ಮ ಸ್ಟೇ ಮುಂದೆ ಹೇಗಿತ್ತು ಅಂತ ತಿಳ್ಕೋಬೇಕು ಅಂದರೆ ನೀವು ನನ್ನ ನೆಕ್ಸ್ಟ್ ವ್ಲಾಗ್ ನೋಡಲೇಬೇಕು. ಖಂಡಿತ ನೋಡ್ತೀರಲ್ಲ? Thank you.